ಚನ್ನಪಟ್ಟಣದ ಉಪಚುನಾವಣೆಯ ವಿಶ್ಲೇಷಣೆಯನ್ನು ಕಾಂಗ್ರೆಸ್ ಅಭ್ಯರ್ಥಿ ಮಾಡಿದ್ದಾರೆ. ಒಕ್ಕಲಿಗ ಸಮುದಾಯಕ್ಕೆ ದೇವೇಗೌಡರೇ ಸುಪ್ರೀಮು ಅಂತ ಒಪ್ಕೊಂಡ್ರು, ಅವ್ರು ಒಪ್ಕೋತಾರೆ. ಇಳಿ ವಯಸ್ಸಿನಲ್ಲೂ ಅವರು ಹೋರಾಡಿದ ರೀತಿಯನ್ನ ಮೆಚ್ಚಿದ್ರು.
Is so strong.
ಇನ್ನು ಜಮೀರ್ ಆಡಿದ ಬಣ್ಣದ ಮಾತನ್ನ ನಾನು ಒಪ್ಪಲ್ಲ ಅದ್ನ ಅಂತಂದ್ರು.
ಸಮಯ, ಇವ್ರಿಗೆ ನಾವ್ ಎಷ್ಟು ಹೇಳಿದ್ರು ಕೇಳಲಿಲ್ಲ. ಇದ್ರಾಗೆ ನಮ್ದೇನು ತಪ್ಪಿಲ್ಲ ಸಮಯ.
ಪರವಾಗಿಲ್ಲ ಪರವಾಗಿಲ್ಲ.
ನನ್ನ ಪ್ರಕಾರ ಆ ಮಾತುಗಳನ್ನ ಆ ವ್ಯಕ್ತಿ ಆಡಿದ ದಿನವೇ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಆಡಬೇಕಾಗಿತ್ತು.
ಹೌದು
ಏಯ್ ಯಾರ್ರೀ ಅದು ಜಮೀರ್ ಬಾಯಿ ಬಂದಂಗೆ ಮಾತಾಡ್ತಾ ಇದ್ದೀರಿ, ಬಣ್ಣಕ್ಕೂ ಓಟ್ಗೂ ಏನ್ರಿ ಸಂಬಂಧ ಅಂತ ಅವತ್ತೇ ಮಾಡಬೇಕಿತ್ತು ಆ ಕೆಲಸ.
ಮಿಸ್ಟರ್ ಪಂಚಾಮೃತ, ನೀವೇನ್ ಹೇಳ್ತೀರಾ?
ನಾ ಎಂತ ಹೇಳುವುದು ಜಡ್ಜಮ್ಮ, ಯಾರೋ ಫ್ರಾಡ್ ಹುಡುಗ ಮಾಡಿ ಹೋಗಿದ್ದ ಕೆಲಸವನ್ನು ನನ್ನ ತಲೆಗೆ ತಂದಿದ್ದಾರೆ ಎಲ್ಲ ಸೇರಿಕೊಂಡು. ಆ ಈಗ ಎಲ್ಲಿದ್ದಾನೋ ಎಂತ ಮಾಡ್ತೀನೋ ಕೃಷ್ಣನಿಗೆ ಗೊತ್ತು.
ಮಾಡಲಿಲ್ಲ. ಯಾವಾಗ ಜನರಿಗೆ ಅತ್ಯಂತ ಕೋಪ ಬರೋದು ಅಂತಂದರೆ, ಮೇಲ್ನೋಟಕ್ಕೆ ನೀವು ಮಾಡ್ತಿರೋದು ಹಲ್ಕಟ್ಟು ಮತ್ತು ಕಚಡ ಕೆಲಸ ಅನಿಸಿದ್ದನ್ನು ಸಮರ್ಥನೆ ಮಾಡುವ ರೀತಿ, ಏನೋ ನಯವಂತಿಕೆಯಿಂದ ಸಮರ್ಥನೆ ಮಾಡೋ ರೀತಿ ಹೋಗೋರನ್ನ ಕಂಡ್ರೆ ಆಡಿದವರಿಗಿಂತ ಇವ್ರ ಮೇಲೆ ಕೋಪ ಬರುತ್ತೆ.
ಅದನ್ನ ಜ್ಞಾಪಿಸ್ಬೇಡ, ನನಗೆ ಮತ್ತೆ ಕಾರ್ಗಿಲ್ ವಾರ್ ಜ್ಞಾಪಕ ಆಗುತ್ತೆ. ನನ್ನ ರಕ್ತ ಕುತ ಕುತ ಕುದೀತದೆ.
ಹೌದು,
ನಾವು I say ಸಿದ್ದರಾಮಯ್ಯನವರು ದೊಡ್ಡ ಲೀಡ್ರು ಅನ್ನೋದಾಗಿದ್ದಿದ್ರೆ ಅವತ್ತೇ ಖಂಡನೆ ಮಾಡಬೇಕದು, ಅಲ್ಲೇ ಅಲ್ಲೇ ಕತ್ತರಿಸ್ಬೇಕದು.
ಅಲ್ಲಿಗೆ ಫುಲ್ ಸ್ಟಾಪ್ ಇಡ್ಬೋದು.
ನಾನ್ಸೆನ್ಸ್ ಅದು, don't speak ಅದನ್ನೆಲ್ಲ ಅಂತ. ಏನೇ ಮಾಡಲಿಲ್ಲ, ಈಗ ಮಾತಾಡ್ತಿದ್ದಾರೆ, ಅದು ಅವ್ರವ್ರ ಇಷ್ಟ. ನೋಡ್ರಿ, ಒಂದು ಹೇಳ್ತೀನಿ, ಈ ಚುನಾವಣೆಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ನನಗೆ ಕಾಣಿಸಿರೋದು ಅವ್ರು ಗೆಲ್ತಾರಂತೆ, ಇವ್ರು ಗೆಲ್ತಾರಂತೆ, ಇವ್ರು ಗೆಲ್ತಾರಂತೆ, ಅವ್ರು ಗೆಲ್ತಾರಂತೆ. ಟ್ರ್ಯಾಕ್ಟರ್ ಇಟ್ಬಿಡ್ತೀನಿ ಬರ್ತೀಯಾ ಅಂತ ಬೆಟ್ಟಿಂಗು, ನಂದು 2 ಎಕರೆ ಜಮೀನು, ನಿಂದೆಷ್ಟಪ್ಪ ಅಂತ, ಇನ್ನವ ತಗೊಳ ವಾಚು ಅಂತ, ಇನ್ನವ ತಗೊಳ ಸರ ತಗೊಳ, ನನ್ನ ಸರ ನಂದು, ನಿಂದೇನಾ ಅಂತ, ಏ ನಾನು 1000ಕ್ಕೆ ಹಾಕ್ತೀನಿ, 1000ಕ್ಕೆ 100 ಕೊಡ್ತೀಯಾ ಅಂತ.
ಬೆಟ್ಟಿಂಗ್. ಹಾಂ, ಓಕೆ.
ಇದು ಹುಚ್ಚಿನ ರೂಪದಲ್ಲಿ ಬಂದಂಗೆ ಕಾಣಿಸ್ತಿದೆ ಇತ್ತೀಚಿನ ದಿನಗಳಲ್ಲಿ ಭಾರತದಲ್ಲೇ. ಬರೀ ನಾ ಚನ್ನಪಟ್ಟಣಕ್ಕೂ ಹೇಳ್ತಿಲ್ಲ, ಕರ್ನಾಟಕ. ಈ ಸ್ಟಾಕ್ ಮಾರ್ಕೆಟಲ್ಲಿ ಯಾವನೋ ಹೇಳಿಕೆ ಕೊಟ್ಟಾಗ ಸ್ಟಾಕ್ಗಳು ಹಿಂಗೆ ಆಗತ್ವೆ ಅಂದ್ಕೊಂಡು ಇಲ್ಯೂಷನಲ್ಲಿ ಕೆಲವು ಸರಿ ದುಡ್ಡು ಹಾಕೊಂಡು ಕಳ್ಕೊಳ್ಳೋ ಹಾಗೆ, ನೀವು ಈ ರಾಜಕಾರಣಿಗಳನ್ನ ಮಾತನ್ನು ಕೇಳ್ಕೊಂಡು ಏನಾದರೂ ನೀವು ಬೆವರು ಸುರಿಸಿದ್ದ ದುಡ್ಡನ್ನ ಬೆಟ್ಟಿಂಗ್ ಮಾರ್ಕೆಟ್ಗಳಲ್ಲಿ ಅಥವಾ ಬೆಟ್ ಕಟ್ಟೋದ್ರಲ್ಲಿ ಹಾಕ್ಕೊಂಡ್ರೆ ನಿಮ್ಮ ಮನೆ ಮಠ ಹಾಳಾಗಿ ನಿಮ್ಮ ಹೆಂಡತಿ ಮಕ್ಕಳು ಬೀದಿಗೆ ಬರ್ತಾರೆ ಅಷ್ಟೇ, ಇನ್ನೇನೂ ಆಗಲ್ಲ.
ಇನ್ನು ರಾಜ್ಯ ಸರ್ಕಾರ ಅಸ್ಥಿರಗೊಳಿಸಲು ಕಾಂಗ್ರೆಸ್ ಶಾಸಕರಿಗೆ ತಲಾ 50 ಕೋಟಿ ಆಮಿಷ ಒಡ್ಡಿದ್ದಾರೆ ಎಂಬ ಸಿಎಂ ಆರೋಪ ಸಂಚಲನ ಮೂಡಿಸಿತು. ಈ ಆರೋಪವನ್ನು ಬಿಜೆಪಿ ನಾಯಕರು ತಳ್ಳಿಹಾಕಿದ್ರು.
2,500 ಕೋಟಿ ಹಣವನ್ನು ಹಾಕುವಂತಹ ತಾಕತ್ತು, ಆತುರ, ಆಸೆ ನನಗೆಲ್ಲೂ ಕಾಣಿಸ್ತಿಲ್ಲ. ಇಲ್ಲಿ 50 ಶಾಸಕರನ್ನ ಕರ್ಕೊಂಡು ಬರೋದು ಜೋಕಲ್ಲ. ಅವತ್ತಿಂದ ಹೇಳ್ತಿದ್ದೀನಿ, ಮತ್ತೆ ಹೇಳ್ತೀನಿ, 50 ಶಾಸಕರು ಇವತ್ತು ಬಿಜೆಪಿ ಅಟೆಂಪ್ಟ್ ಮಾಡಿದ್ರು ಸಿಗಲ್ಲ ಅಂತ ನಾ ಹೇಳೋದು. ಹಾಗಾಗಿ this looks like ಯಾವುದೋ ಓಲ್ಡ್ ಕಥೆಯನ್ನ ಪುನರಾವರ್ತನೆ ಮಾಡ್ತಿರೋಂಗ್ ಕಾಣಿಸ್ತಿದೆ ಚೀಫ್ ಮಿನಿಸ್ಟರ್.
ಹಳೆ ಪಿಕ್ಚರ್ ಡೈಲಾಗ್ ಅಲ್ಲ ಇದು.
ಸ್ಥಾಪಿತ ಸರ್ಕಾರ, ಪ್ರಜಾಪ್ರಭುತ್ವದಲ್ಲಿ ಆಯ್ಕೆಯಾದ ಸರ್ಕಾರವನ್ನ 50 ಕೋಟಿ ತಲಾವಾರು 2500 ಕೋಟಿ ಹಾಕಿಬಿಟ್ಟು ಯಾವನೋ ಕೆಡವುತ್ತಿದ್ದಾನೆ ಅಂದ್ರೆ ಅಂತ ಕಚಡನ ಬೆನ್ನುಮೂಳೆಗೆ ಹಿಡಿದು ಕಟ್ಟಿ ಹಗ್ಗ ಹಾಕಿ ಕುತ್ತಿಗೆ ಎಳಕೊಂಬಂದು ಒಳಗಾಗ್ತದೆ. ಆ ಕಾರ್ಯವನ್ನ ಮುಖ್ಯಮಂತ್ರಿಗಳ ಬಾಯಿಂದಲೇ ಇದು ಬಂದಿರೋದ್ರಿಂದ we assume and presume he has information, proceed against such characters. ಇಲ್ಲದಿದ್ರೆ ಏನು ಹುಡುಗಾಟದ ಹೇಳಿಕೆಗಳಾಗತ್ತೆ, ಬಾಲಿಶ ಆಗತ್ತೆ ಮತ್ತು ಪುಕಾರು ಎಬ್ಬಿಸುವ ಹೇಳಿಕೆಗಳಾಗತ್ತೆ. ಅದು ಪದೇ ಪದೇ ಈ ರೀತಿ ನೀವು ಸಾಕ್ಷ್ಯಗಳಿಲ್ಲದೆ ಹೇಳ್ತಾ ಬಂದಾಗ ಹುಲಿ ಬಂತು ಹುಲಿ ಆಗತ್ತೆ, ಜೋಕ್ ಆಗತ್ತೆ.
ಯಾರ ಪ್ರಯತ್ನ ಮಾಡಿದ್ರು?
ಕಟ್ಟದೇ ಇದ್ದರೆ ಇದು ಬರೀ ಬೋಳೆ ಆಗುತ್ತೆ. ನೆಕ್ಸ್ಟ್ ಟೈಮ್ ಹೇಳಿದಾಗ ಜೋಕ್ ಆಗತ್ತೆ. ಯಾವ ಪ್ರಜಾಪ್ರಭುತ್ವವನ್ನು ನಾವು ಉಳಿಸೋರು ಅಂತ ಮಾತಾಡ್ತೀರೋ ಅದಕ್ಕೆ ಮಾಡ್ತಿರೋ ಅನ್ಯಾಯ ಮತ್ತು ಧೋಕಾ ಅದು. ನೀವು ಅದನ್ನು ಆಚೆ ತರದಿದ್ದರೆ, ಸುಮ್ಮನೆ ಬುರುಡೆ ಬಿಡ್ತಾ ಇದ್ದರೆ, ನಿಮ್ಮದೆಲ್ಲ ಮಾತುಗಳು ಡ್ರಾಮಾ ಅಂತ ಆಗಬಾರ್ದು ಅಂತಾದರೆ ಡ್ರಾಮಾವನ್ನು ಇನಿಷಿಯೇಟ್ ಮಾಡಿ.
ಯಾರವರು ಹೇಳಿ?
ಮಾಡಲಿಕ್ಕೆ ಆಗದಿದ್ದರೆ ಶಟ್ ಅಪ್.
ಬೇಡ ಬೇಡ, ನೀನು ಹೇಳ್ದಾಗೆ ಕೇಳ್ತೀನಿ.
ಹಂಗ್ ಬನ್ನಿ ದಾರಿಗೆ.
ಇನ್ನೊಂದು ವಿವಾದ ಮೈ ಮೇಲೆ ಎಳಿತಿರೋ ಹಂಗೆ ಕಾಣಿಸ್ತಿದೆ ರಾಜ್ಯ ಸರ್ಕಾರ. ಅಲ್ಪಸಂಖ್ಯಾತ ಶಿಕ್ಷಣ ಸಂಸ್ಥೆಗಳ ಮಾನ್ಯತೆಗೆ ಷರತ್ತುಗಳನ್ನು ಸಡಿಲ ಮಾಡಕ್ಕೆ ಹೊರಟಿದ್ದಾರೆ ಅನ್ಸತ್ತೆ. ಒಪ್ಪಿಗೆ ಕೊಟ್ಟಿದ್ದಾರೆ ಸಂಪುಟದಲ್ಲಿ. 50% ಸೀಟುಗಳಿಗೆ ಕಡ್ಡಾಯವಾಗಿ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳನ್ನು ದಾಖಲು ಮಾಡಿಕೊಳ್ಳಬೇಕು ಅನ್ನೋ ನಿಯಮಕ್ಕೆ ಸರ್ಕಾರ ಕೊಕ್ಕು ಕೊಡತ್ತಂತೆ. That is incorrect, immoral, illegal ಅದು ನನ್ನ ಪ್ರಕಾರ. What sort of a law it is? A law has to be equal to everybody. ಅದೆಂತ ಕಾನೂನಾಗ? ಇದನ್ನ ಸಡಿಲ ಮಾಡಿದರೆ ಅದರಿಂದ ಆಗುವ ಲಾಭ ಇದು ಮತ್ತೆ ಕಾಂಟ್ರಾಕ್ಟ್ ಮುಸ್ಲಿಮರದ್ದು ಎರಡು ಮುಸ್ಲಿಂ ಗಮನ ಇಟ್ಟೇ ಮಾಡ್ದಂಗಿದೆ ಇದು. ಮಾಡಿದ್ರೆ ಎರಡರ ಲಾಭ ಯಾರಿಗೆ ಸಿದ್ದರಾಮಯ್ಯನವರೇ? ಸಾಮಾನ್ಯ ಗುಜರಿನಲ್ಲೋ ಆಟೋರಿಕ್ಷಾನಲ್ಲೋ ಅಥವಾ ಯಾವುದೋ ಒಂದು ಫ್ಯಾಕ್ಟ್ರಿನಲ್ಲೋ ಎಲ್ಲೋ ಕೆಲಸ ಮಾಡ್ತಿರೋ ಮುಸ್ಲಿಮರಿಗೆ ಅಂದ್ಕೊಂಡಿದ್ದೀರಾ? ಅಲ್ಲ. ಅದರ ಲಾಭ ಈಗಾಗಲೇ ಮುಸ್ಲಿಮರ ಹೆಸರನ್ನು ಹೇಳಿಕೊಂಡು ಸಿರಿವಂತಿಕೆ ಬಂದಿರೋರಿಗೆ ಮತ್ತಷ್ಟು ಸಿರಿವಂತಿಕೆಗೆ ಆಗುವ ಲಾಭ ಅದು.
ಅವರಿಗೆ ಮತ್ತೆ ಮತ್ತೆ ಕೊಡೋದು.
ಅಲ್ಪಸಂಖ್ಯಾತ ಶಿಕ್ಷಣದ ಮಾನ್ಯತೆಗಳಿಗೆ ನೀವು ಆ ಷರತ್ತನ್ನು ರದ್ದು ಮಾಡಿದ್ರೆ ಯಾರಿಗೆ ಲಾಭ? ನಡೆಸ್ತಿರೋರ್ಗೆ ಲಾಭ. ಕಾಂಟ್ರಾಕ್ಟು ಅಷ್ಟೇ, ಯಾರಿಗ ಕಾಂಟ್ರಾಕ್ಟ್ ತಗೊಳ್ಳೋ ತಾಕತ್ತಿದೆಯೋ ಆ ಕಮ್ಯುನಿಟಿನಲ್ಲಿ ಅವ್ರಿಗೆ ಮಾತ್ರ ಲಾಭ, ಆರ್ಡಿನರಿ ಮುಸ್ಲಿಮ್ಗೆ ಅಲ್ಲ. ಮತ್ತು ಈ ಷರತ್ತನ್ನು ಸಡಿಲ ಮಾಡೋದು it's completely goes against the justice of natural justice. ಅದು ಇಲ್ಲದ್ರೆ ಹಿಂದೂ ಶಾಲೆಗೆ ಒಂದು ಮುಸ್ಲಿಂ ಮಗು ಬಂದರೂ ಹಿಂದೂ ಶಾಲೆನೂ ಮೈನಾರಿಟಿ ಅಂತ ಮಾಡಿ, then it is a fair deal.
Waqf ವಿರೋಧಿ ಹೋರಾಟದ ಫಲಾನೋ ಏನೋ ಮುಖ್ಯಮಂತ್ರಿಗಳು ಇದನ್ನು ವಾಪಸ್ ತೆಗಿರಿ ಅಂತ ಸೂಚನೆ ಕೊಟ್ಟರು. ಅಧಿಕಾರಿಗಳು ಈಗ ಆರಂಭ ಮಾಡಿದ್ದಾರೆ. ಧಾರವಾಡದ ಉಪ್ಪಿನ ಬೆಟಗೇರಿ ಗ್ರಾಮದ 6 ರೈತರ ಪಹಣಿಯಲ್ಲಿ ನಮೂದಿಸಲಾಗಿದ್ದ ವಕ್ಫ್ ಆಸ್ತಿ ಎಂಬ ಪದವನ್ನು ಅಳಿಸಲಾಗಿದೆ. ಇದರಿಂದ ರೈತರು ಖುಷಿಗೊಂಡಿದ್ದಾರೆ. ನಮ್ಮ ಹೋರಾಟದಿಂದ ಇದಾಗಿದೆ ಅಂತ ಯತ್ನಾಳ್ ಹೇಳಿಕೆ ಕೊಟ್ಟಿದ್ದಾರೆ.
ಅಲ್ಲ, ನಿಮ್ಮ ಹೋರಾಟದಿಂದ ಆಗಿದೆ ಅನ್ನೋ ಭ್ರಮೆನಲ್ಲಿ ಯತ್ನಾಳಿದ್ರೆ ಇದ್ಕೋಬೋದು ಬೇಕಾರವರು, ನೀವು ಇದ್ಕೊಳ್ಳಿ, ನಂದೇನು ಪ್ರಾಬ್ಲಮ್ ಅಲ್ಲ, ಅದು ನಿಮ್ಮ ನಿಮ್ಮ ಇಷ್ಟ.
ಓಕೆ.
ಬಟ್ 4 ರೈತರ ಹೆಸರಿಂದ ತೆಗೆದ ತಕ್ಷಣ ನೀವು ಅದು ಫಲ ಮುಗಿದೋಯ್ತು ಅಂತ ಅನ್ಕೊಂಡಿದ್ರೆ ನಿಮ್ಮಷ್ಟು ಮೂರ್ಖರು ಇನ್ನೊಬ್ರು. ಈ ಗೆಜೆಟ್ ಹ್ಯಾಸ್ ಟು ಗೋ. ಯಾಕೆ ಅಂದ್ರೆ ರೈತರ ಹೆಸರು ತೆಗೆದಿದ್ದಕ್ಕೆ ಸಂತೋಷ ಪಡ್ತಿರೋ ಅಬ್ಬೇಪಾರಿ ಪ್ರಾಪರ್ಟಿಗಳೇನು, ಸಾರ್ವಜನಿಕ ಆಸ್ತಿಗಳು, ಸ್ಕೂಲ್ಗಳು, ದೇವಸ್ಥಾನಗಳು, ಅದಕ್ಕೆ ಯಾರು ಉತ್ತರ ಕೊಡಬೇಕು? ಇನ್ನು ಮುಂದೆ ಈ ರೀತಿಯ ನಮೂದು ಆಗಲ್ಲ ಅನ್ನೋದು ಎಲ್ಲಿ ಬಂದಿದೆ ಇನ್ನು ನಮಗೆ ನಿಮಗೆ? ಹಾಗಾಗಿ ಇದನ್ನ ಯಾರಾದರೂ ಜಯ ಫಲ ಯಾವುದೋ ಬೇಕಾದ್ರೆ ಸೀತಾಫಲ ರಾಮಫಲ ಅಂತ ತಿನ್ಕೊಂಡ್ರೆ ನಿಮ್ಮ ಹಣೆ ಬರಹ ಅದು.